ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ಹೇಗೆ ಯೂಟ್ಯೂಬ್ ಎಲ್ಲ ಬಂತು ಹಾಗೆ ನಮ್ಮದೇ ಒಂದು ದೇಸಿಯ ಸ್ಟೈಲಲ್ಲಿ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಅದನ್ನು ಕ್ಯಾಪ್ಚರ್ ಮಾಡಿ ಟ್ಯಾಲೆಂಟನ್ನು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗಬೇಕು. Entertainment is all about reaching people. So ಆ ರೀಚಿಂಗ್ ಪೀಪಲಲ್ಲಿ ಸಂತೋಷ್ ಕಶ್ಯಪ್ ಮಾಡಿರ್ತಕ್ಕಂಥ ಈ ಒಂದು ಸಾಹಸಕ್ಕೆ ನಿಮಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂತೋಷನ ಈ ಪ್ರಯತ್ನಕ್ಕೆ ಚಪ್ಪಾಳೆ.
ಓಯ್ ತಾಂಡವೇಶ್.
ಪ್ರತಿ ಸಲ ಮಕ್ಕಳು ಈ ಸ್ಟೇಜನ್ನು ಯೂಸ್ ಮಾಡಿಕೊಂಡು ತಮ್ಮ ಪ್ರತಿಭೆಯನ್ನ ಜಗತ್ತಿಗೆ ತೋರಿಸುವ ಆ ಸ್ಟೇಜ್ ಫಿಯರನ್ನು ಬೇರೆ ಬೇರೆ ಮೆಟ್ಲು ಥರ ಯೂಸ್ ಮಾಡಿಕೊಂಡು ಬೇರೆ ವೇದಿಕೆಗೆ ಹೋಗಬೇಕು. ಈ ಒಂದು ಪ್ರಯತ್ನಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ. ಅನೇಕ ಪ್ರತಿಭೆಗಳನ್ನು ಸಂತೋಷ್ ಗುರ್ತು ಮಾಡಿ ಟಿ ವಿ ಚಾನೆಲ್ ಆಗಿರ್ಬೋದು, ರೇಡಿಯೋ ಚಾನೆಲ್ ಆಗಿರ್ಬೋದು, ಪಿಕ್ಚರ್ ನಿರ್ದೇಶಕರಾಗಿರ್ಬೋದು ಹೇಳಿರುವ ಉದಾಹರಣೆ ಈ ವೇದಿಕೆಯಿಂದ ಬಂದಿದೆ. ಈ ವೇದಿಕೆಯಲ್ಲಿ ಆ ಶಕ್ತಿ ಇದೆ. ಈ ವೇದಿಕೆಯಲ್ಲಿ ಸಂತೋಷ್ ಮಾಡಿರುವ ವೇದಿಕೆಯಲ್ಲಿ ಅನೇಕ ಪ್ರತಿಭಾವಂತರಿಗೆ ಅವಕಾಶ ಮಾಡಿಕೊಡುವ, ದಾರಿ ಮಾಡಿಕೊಡುವ, ಒಂದು ಗೈಡೆನ್ಸ್ ಮಾಡಿಕೊಡುವ ಒಂದು ಹುನ್ನ ಒಂದು ಥಾಟ್ ಪ್ರಾಸೆಸ್ ಅನ್ನ ಇಟ್ಕೊಂಡಿರ್ತಕ್ಕಂಥ ಸಂತೋಷ್ ಅವರಿಗೆ ನನ್ನ ಬೆಂಬಲವಿದೆ. Use this stage to go to places. I wish all the best for all the children who are performing here, performing artist, dancers ಆಗಿರ್ಬೋದು, ಮ್ಯೂಸಿಷಿಯನ್ಸ್ ಆಗಿರ್ಬೋದು. Wishing you all the best for your performance. Let your performance reach the national level and make it a big uh, news. Thank you very much. Good night. ಹೆಚ್ಚು ಮಾತಾಡೋದಿಲ್ಲ, ಬೋರ್ ಮಾಡೋದಿಲ್ಲ. Thank you. Bye.
ಧನ್ಯವಾದಗಳು ಸರ್. ತಮ್ಮದೇ ಶೈಲಿಯಲ್ಲಿ ತುಂಬಾ ಪ್ರೀತಿಯಿಂದ ಎಸ್ ಕೆ ಕ್ರಿಯೇಷನ್ಸ್ ಅವರಿಗೆ ಶುಭಾಶಯಗಳನ್ನ ಕೋರಿರುವಂತ ನಮ್ಮ ಪ್ರಶಾಂತ್ ಸಂಬರ್ಗಿ ಸರ್ಗೆ ಬರ್ಲಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ. ಈ ಮುಖಾಂತರ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್.